Hi all, welcome back to Pooja Ranganath vlogs. ಎಲ್ಲರೂ ಹೇಗಿದ್ದೀರಾ? ಸೊ ಗೈಸ್, ವರ್ಕಿಗೆ ಕೊಟ್ಟಿದ್ದೆ ಬ್ಲೌಸ್ ಸ್ಟಿಚ್ ಮಾಡೋ, ಅದೇ ಮದ್ವೆ ವರ್ಕಿಗೆ ಕೊಡಬೇಕು ಅನ್ನಲ್ಲ, ವರ್ಕಿಗೆ ಕೊಟ್ಟಿದ್ದೆ. ತೋರಿಸ್ತೀನಿ ನೋಡಿ, ಈಗ ಇಷ್ಟ ಬಂದಿದ್ದೀನಿ ನೋಡಿ. ವರ್ಕ್ ಅಂತೂ ಚೆನ್ನಾಗಿ ಮಾಡಿದ್ದಾರೆ. ಈ ಸ್ಲೀವಿಗೆ ಗ್ರ್ಯಾಂಡ್ ವರ್ಕು, ರಿಸೆಪ್ಷನ್ ಸ್ಯಾರಿ ಅಂತೆ. ಇದೇ ಹೇಳಿ ಬಂದಿದ್ದೆ ನಾನು. ಚೆನ್ನಾಗಿದೆ ವರ್ಕು, ಬಾಡಿ ಪೂರ್ತಿ ಬರುತ್ತೆ, ವರ್ಕ್ ಚೆನ್ನಾಗಿ ಬಂದಿದೆ ಇದು. ಹಾಗೆ ಇದು ಮೂರು ತಮ್ಮ ಸ್ಯಾರಿ, ಇದು ಮೂರು ತಮ್ಮದು ಈ ಥರ ಬಂದಿದೆ, ಚೆನ್ನಾಗಿ ಬಂದಿದೆ. ಎರಡು ಇವೆರಡು ಸಿಂಪಲ್ಲಾಗೆ ಹೇಳಿದರು, ಅದಕ್ಕೋಸ್ಕರ ಸಿಂಪಲ್ಲಾಗಿ ಇಡ್ಸಿದ್ದೀನಿ, ಏನು ಹೆವಿ ಇಡ್ಸಿಲ್ಲ. ಹಾಗೆ ಇದೊಂದು ಮತ್ತು ಚೆನ್ನಾಗಿ ಬಂದಿದೆ. ಇವಾಗ ಇನ್ನೂ ತೊಗೊಂಡು ಬಂದ್ವಿ, ಇವಾಗ ಸ್ಟಿಚ್ ಮಾಡಬೇಕು. ಸ್ಯಾರಿ ಕುಚ್ಚು ಕೂಡ ಆಗಿದೆ, ಇನ್ನೊಂದು ಪೆಟಲ್ಸ್ ಇದನ್ನು ಹಾಕ್ಬೇಕಷ್ಟೇ, ಕುಚ್ಚು ಬೇಬಿ ಕುಚ್ಚು ಒಂದು ಹಾಕ್ಬೇಕಷ್ಟೇ. ಸ್ಯಾರಿ ಕುಚ್ಚೆಲ್ಲ ಕ್ಲಿಯರ್ ಆಯಿತು. ಇವಾಗ ಇದು ಕಟ್ ಮಾಡಿ ಸ್ಟಿಚ್ ಮಾಡಬೇಕು. ಸ್ಟಿಚ್ ಮಾಡಿದ ಮೇಲೆ ಫಿನಿಶಿಂಗ್ ಯಾವ ಥರ ಇದೆ ಅಂತಂದು ತೋರಿಸ್ತೀನಿ.
ಸೊ ಗೈಸ್ ನೋಡಿ, ವೆದರ್ ಯಾವ ಥರ ಇದೆ ಅಂತಂದರು. ಟೈಮ್ ಬಂದು ಇವಾಗ ಮೂರು ಗಂಟೆ, ಮಧ್ಯಾಹ್ನ ಮೂರು ಗಂಟೆ. ನೋಡಿ, ಬೆಳಗಿನ ಜಾವ ಐದು ಗಂಟೆ ಆರು ಗಂಟೆ ಅನ್ನೋ ಥರ ಇದೆ ವೆದರು. ಫುಲ್ಲು ವೆದರ್ ಚೇಂಜ್ ಆಗಿಬಿಟ್ಟಿದೆ. ಈ ಥರ ವೆದರ್ ಇದ್ದರೆ ಯಾರಿಗೆ ತಾನೇ ಹುಷಾರಿರಲ್ಲ ಹೇಳಿ? ಎಲ್ರಿಗೂ ಹುಷಾರು ತಪ್ಪುತ್ತೆ. ಮಕ್ಳಿಗಂತೂ ಸೇಫಾಗಿ ನೋಡ್ಕೋಬೇಕು, ಸ್ವೆಟರೆಲ್ಲ ಹಾಕಿ ನೋಡ್ಕೋಬೇಕು, ಇಲ್ಲಾಂದರೆ ನೆಗಡಿ ಕೆಮ್ಮಾಗ್ಬಿಡುತ್ತೆ. ಹಾಗೆ ನೋಡಿ, ಇದು ನೆಕ್ಸ್ಟ್ ಡೇ ಲಾಗು. ಏನಂದರೆ ಎಳ್ನೀರಿತ್ತಲ್ಲ, ಮೊನ್ನೆ ಕಟ್ ಮಾಡಿಕೊಟ್ಟಿದ್ನಲ್ಲ, ಹುಡುಗರು ಕುಡ್ದಿದ್ರಲ್ಲ, ಇನ್ನೂ ಒಂದು ಎಕ್ಸ್ಟ್ರಾ ಹಂಗೆ ಎತ್ತಿಟ್ಟಿದ್ದೆ ಹುಡುಗರಿಗೆ ಮತ್ತೆ ಕಟ್ ಮಾಡಿಕೊಡೋಣ ಅಂತಂದು ಕಟ್ ಮಾಡಿಟ್ಟಿದ್ದೆ. ಅದಕ್ಕೆ ಸ್ವಲ್ಪ ಸಕ್ಕರೆನೂ ಮತ್ತು ನಿಂಬೆಹಣ್ಣು ಹಿಂಡ್ಬಿಟ್ಟು ಕೊಡೋಣ ಅಂತಂದು ಕೇಳಿದ್ರು ಹುಡುಗರು, ಆ ಥರ ಮಾಡಿಕೊಡು ಮಮ್ಮಿ ಅಂತ. ಅದಕ್ಕೋಸ್ಕರ ಸಕ್ಕರೆ ಹಾಕ್ತಾಯಿದ್ದೀನಿ. ಕರ್ಗಕ್ಕೆ ಬಿಟ್ಟಿದ್ದೀನಿ. ಸಕ್ಕರೆ ಎಲ್ಲ ಕರಗಿದ್ದಾದಮೇಲೆ ಅದಕ್ಕೊಂದು ಸ್ವಲ್ಪ ಹೊತ್ತು ನಿಂಬೆಹಣ್ಣು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ, ಎಳ್ನೀರು ಕೆಲವೊಂದೊಂದು ಎಳ್ನೀರು ಸ್ವಲ್ಪ ಟೇಸ್ಟ್ ಕಡಿಮೆ ಇರುತ್ತಲ್ಲ, ಆ ಥರ ಎಳ್ನೀರಿಗೆ ಈ ಥರ ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ನಿಂಬೆಹಣ್ಣು ಹಿಂಡ್ಬಿಟ್ಟು ಕೊಟ್ಟರೆ ಸೇಮ್ ಕಬ್ಬಿನ ಹಾಲು ಇದ್ದಂಗೆ ಇರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಈ ಥರ ಮಾಡಿದ್ರೆ ಸಕ್ಕರೆ ಏನು ಜಾಸ್ತಿ ಹಾಕಿಲ್ಲ, ಸ್ವಲ್ಪ ಮಾತ್ರ. ಕಲ್ಲು ಸಕ್ಕರೆ ಇಲ್ಲ ಅಂದರೆ ಸಕ್ಕರೆ ಹಾಕ್ಕೊಳ್ಳಿ, ಕಲ್ಲು ಸಕ್ಕರೆ ಇದ್ದರೆ ಕಲ್ಲು ಸಕ್ಕರೆನೇ ಯೂಸ್ ಮಾಡಿಕೊಂಡ್ರೆ ಒಳ್ಳೆಯದು. ಹಾಗೆಯೇ ಹುಡುಗರಿಗೆ ನೋಡಿ ಈ ಥರ ಡೆಕೋರೇಟಿವ್ ಆಗಿ ಮಾಡಿಕೊಟ್ರೆ ಇಷ್ಟ ಆಗುತ್ತೆ ಅಂತಂದು ಈ ಥರ ನಿಂಬೆಹಣ್ಣೆಲ್ಲ ಕಟ್ ಮಾಡಿಬಿಟ್ಟು ಇಟ್ಟಿದ್ದೀನಿ. ಇದರಲ್ಲೂ ನೋಡಿ ಹುಡುಗರು ಒಂದು ಗ್ಲಾಸಿಗೆ ಮಾತ್ರ ನಿಂಬೆಹಣ್ಣು ಹಾಕಿಟ್ಟಿದ್ದೀನಿ, ಅದಕ್ಕೆ ಎರಡಕ್ಕೂ ನನಗೂ ಅದು ಬೇಕು ನನಗೆ ಅದು ಬೇಕಂತ ಕಿತ್ತಾಡ್ತಿದ್ದಾರೆ.
ಕುಡಿದ್ಬಿಟ್ಟು ಹೋಗಿ ಕಟ್ಟಿಂಗ್ ಮಾಡಿಸ್ಕೊಬರ್ರಿ, ಸರಿನಾ?
ಸೂಪರ್ ಆಗೈತೆ.
ಏನು ಸೂಪರಾಗಿರೋದು
ನೀರು.
ಎಳ್ನೀರು. ಹ್ಞೂ ಕುಡೀರಿ. ಕುಡ್ದು ಹೋಗ್ಬಿಟ್ಟು ಕಟಿಂಗ್ ಮಾಡಿಸ್ಕೊಂಬರ್ರಿ, ಸರಿನಾ?
ಬುಜ್ಜಿರ್ಗಿಬ್ರಿಗೂ ಕಟ್ಟಿಂಗ್ ಮಾಡಿಸ್ಕೊಂಡು ಕರ್ಕೊಂಬಂದರು. ಹಾಗೆ ಸ್ನಾನ ಮಾಡಿಸ್ಕೊಂಡು ಮೇಲ್ಗಡೆ ಕರ್ಕೊಬಂದೆ, ಬಟ್ಟೆ ಸ್ಟಿಚ್ ಮಾಡೋವಿದ್ವಲ್ಲ ಅದಕ್ಕೋಸ್ಕರ. ಅದೇನೆಂದರೆ ಹೋದ ವಾರನೇ ಕಟಿಂಗ್ ಮಾಡಿಸ್ಬೇಕಿತ್ತು. ಈ ವೆದರ್ ಚೇಂಜ್ ಆಗಿರೋದ್ರಿಂದ ಮಧ್ಯ ಯಾವತ್ತೂ ಸ್ನಾನ ಮಾಡಿಸ್ ತಲೆ ಸ್ನಾನ ಮಾಡಿಸ್ಬೇಕು ಅಂದರೆ ಕೋಲ್ಡ್ ಆಗಿಬಿಡುತ್ತೆ ಅಂತಂದು ಭಾನುವಾರ ಸಂಡೇ ಬಂದರೆ ಮಾತ್ರನೇ ಕಟಿಂಗ್ ಮಾಡಿಸ್ಕೊಂಬರೋಕೆ ಕರ್ಕೊಂಡು ಹೋಗ್ಬೇಕು. ಬೆಳಗ್ಗೆ ಟೈಮ್ ಟೈಮ್ ಸಿಗೋಲ್ಲ, ಹುಡುಗರು ಸ್ಕೂಲ್ಗೆ ಹೋಗ್ಬೇಕಲ್ಲ, ಮತ್ತೆ ಬರೋದು ಸಂಜೆ ಲೇಟ್ ಆಗುತ್ತೆ, ಅದಕ್ಕೋಸ್ಕರ. ಹಾಗೆ ಬಟ್ಟೆ ಎಲ್ಲ ಸ್ಟಿಚ್ ಮಾಡ್ತಾಯಿದ್ದೀನಿ. ಅದೇನೆಂದರೆ ಕೆಳಗಡೆ ಲೇಸ್ ಇತ್ತಲ್ಲ, ಅದಕ್ಕೆ ಸ್ವಲ್ಪ ಹೆಮ್ಮಿಂಗ್ ಮಾಡೋದಿತ್ತು, ಹೆಮ್ಮಿಂಗ್ ಮಾಡ್ತಾಯಿದ್ದೀನಿ.
ಹ್ಞೂ ನೀನು ಹಾಕೊಂಬದ್ರಾಗ ಅರ್ಧ ಹಾಕೊಂತೀಯ. ಗೈಸ್ ನೋಡ್ರಿ, ನಮ್ಮ ಅಜ್ಜಿ ಅಡ್ಕೆಲೆ ಹಾಕೊಂಬ್ತಾ ಐತೆ.
ಹಾಂ.
ಅಡ್ಕೆಲೆ ಹಾಕೊಂಬಂದು ಹೇಳ್ಕೊಡ್ತೈತೆ ನೋಡ್ರಿ.
ರುಚಿ ಕೇಳಿಸಿಕೆ ಏನು ಕೇಳಕ್ಕಿಲ್ಲ. ಹಾಂ.
ಸೊ ಗೈಸ್, ಆಯಿಲ್ ಅಪ್ಲೈ ಮಾಡಬೇಕು ತಲೆಗೆ. ತಲೆನೋವು ಬಂದುಬಿಡುತ್ತಿಲ್ಲ ಅಂದರೆ ತಲೆಗೆ ಆಯಿಲ್ ಅಪ್ಲೈ ಮಾಡಿಲ್ಲ ಅಂದರೆ. ನನಗೆ ಸ್ನಾನ ಮಾಡಿದ ನೆಕ್ಸ್ಟ್ ದಿನ ತಲೆಗೆ ಎಣ್ಣೆ ಹಚ್ಚಿಬಿಡ್ಬೇಕು, ಇಲ್ಲಾಂದರೆ ತಲೆ ಗೆರ್ರ ಅನ್ನುತ್ತೆ. ಸುಮ್ಮನೆ ಮೈಗೆ ಸ್ನಾನ ಮಾಡ್ಕೋಬೇಕಷ್ಟೆ, ತಲೆಗಂತೂ ಸ್ನಾನ ಮಾಡೋಕ್ಕಾಗಲ್ಲ ಯಾವಾಗ್ಲೂ. ಆಯಿಲ್ ಅಪ್ಲೈ ಮಾಡಿ ಹಾಗೆ ಬ್ಲೌಸ್ ಸ್ಟಿಚ್ ಮಾಡೋದಿದ್ದಾವೆ, ಸ್ಟಿಚ್ ಮಾಡಿಬಿಟ್ಟು ಗಟ್ಟಿ ಆಗ್ಬಿಟ್ಟೈತೆ ಕೊಬ್ಬರಿ ಎಣ್ಣೆ, ಬರ್ತಾ ಇಲ್ಲ, ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡಿಕೊಂಡು ಅಪ್ಲೈ ಮಾಡ್ಕೋಬೇಕು, ಇಲ್ಲಾಂದರೆ ಬರೋದಿಲ್ಲ, ಅದು ಪೂರ್ತಿ ಗಟ್ಟಿ ಆಗ್ಬಿಟ್ಟೈತಲ್ಲ, ಅದಕ್ಕೋಸ್ಕರ. ಈ ರಿಂಗ್ ಲೈಟ್ ತಗೊಂಡಿದ್ದೀನಿ, ಇದು ಚಿಕ್ಕದಾಯ್ತು, ನನ್ನ ಸೈಜ್ ಅಷ್ಟು ಅಬ್ಸರ್ವ್ ಮಾಡಲಿಲ್ಲ, ಚಿಕ್ಕದಾಯಿತು. ಅಂದರೆ ಚಿಕ್ಕದಾದರೂ ಪರವಾಗಿಲ್ಲ, ಫೋನು ಸೆಟ್ ಮಾಡ್ಕೋಬೋದು ಇದಕ್ಕೆ. ಬಟ್ ಇದು ಫೋನಿರೋ ವೆಯ್ಟ್ಗೆ ಅಷ್ಟು ಗ್ರಿಪ್ ಹಿಡಿಯಲ್ಲ ಇದು. ನೋಡಿ, ಇದು ಸ್ವಲ್ಪ ಚಿಕ್ಕದಿದೆ, ಈ ಫೋನಿರೋ ವೆಯ್ಟ್ಗೆ ಇದು ಗ್ರಿಪ್ಪೇ ಹಿಡಿಯಲ್ಲ, ಫೋನೇ ಬಿದ್ದುಬಿಡುತ್ತೆ. ಅದಕ್ಕೊಂದು ರಿಂಗ್ ಲೈಟ್ ಬದಲು ಒಂದು ಟ್ರೈಪೋಡೆ ತಗೊಬಿಡೋದು ಅಂತ ಇದ್ದೀನಿ, ನೋಡೋಣ.
ಹಾಗೆ ನೋಡಿ, ಇದು ನೈಟು ಮಕ್ಕಳಿಗೆ ಎಫ್ ಎ ತ್ರೀ ಇತ್ತಲ್ಲ, ಅದಕ್ಕೋಸ್ಕರ ಆಟಾಡೋಕ್ಕೆ ಅಂತಂದು ಬಿಟ್ಟಿರಲಿಲ್ಲ. ಈ ನಡುವೆ ಆಟಾಡೋಕ್ಕೆ ಬಿಟ್ಟಿರಲಿಲ್ವಲ್ಲ, ಅದಕ್ಕೆ ಅವರು ಎಫ್ ಎ ತ್ರೀ ಮುಗೀತು ಅಂತಂದು ಕೇರಮ್ ಮಾಡ್ತೀವಿ ಅಂತಂದು ಸರಿ ಆಡ್ಕೊಳ್ರಿ ಅಂತಂದು ಕೊಟ್ಟಿದ್ದೀನಿ. ಆಡ್ತಿದ್ದಾರೆ ನೋಡಿ ಕಿತ್ತಾಡ್ಕೊಂಡು ಅದರಲ್ಲೂ.
ಹಾಗೆ ಸ್ವಲ್ಪ ಸ್ಯಾರಿದು ಕುಚ್ಚು ಕೊಟ್ಟೋದು ಬೇರೆ ಇತ್ತಲ್ಲ, ಅದನ್ನು ಕ ಸ್ಯಾರಿ ಕುಚ್ಚು ಕೊಟ್ಕೊಂಡು ಹಾಗೆ ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ರೆ ಆಡಿಕೊಂಡು ಆಮೇಲೆ ಓದ್ಕೊಳ್ತಾರೆ. ಹೋಮ್ವರ್ಕ್ ಎಲ್ಲ ಕೊಟ್ಟಿರ್ತಾರಲ್ಲ, ಅದನ್ನು ಬರ್ಕೊಳ್ತಾರೆ ಅಂತಂದು ಅವ್ರಿಗೆ ಕಿತ್ತಾಡ್ತಿದ್ದಾರೆ ಇಬ್ಬರೂ. ಅದು ಅದು ಹಂಗೆ ಆಡಬೇಕು, ಇದು ಹಿಂಗೆ ಆಡಬೇಕು ಅಂತ ಅದಕ್ಕೆ ಹೇಳ್ಕೊಡ್ತಾ ಇದ್ದೀನಿ. ಈ ಥರ ಆಡ್ರಿ, ಆ ಥರ ಆಡ್ರಿ ಅಂತಂದು. ಒಂದು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡ್ರೆ ಅವ್ರಿಗೂ ಕೂಡ ಮೈಂಡ್ ಫ್ರೆಶ್ ಆಗುತ್ತೆ ಅಂತಂದು ಆಟ ಆಡ್ತಾ ಇದ್ದಾರೆ.
ಗೈಸ್ ನೋಡಿ, ಬೆಳಗ್ಗೆ ತರಕಾರಿ ಸಾಂಬಾರು ಇತ್ತು, ಮೂಲಂಗಿ ಸಾಂಬಾರು. ಅದಕ್ಕೆ ಇವಾಗ ಹಪ್ಪಳ ತೇಲ್ಸೋಣ ಅಂತ ತೇಲಿಸ್ತಾ ಇದ್ದೀನಿ.
ಹಾಗೆ ಸಂಜೆ ಊಟಕ್ಕೆ ಮಧ್ಯಾಹ್ನದೇ ಮೂಲಂಗಿ ಸಾಂಬಾರಿತ್ತು, ಅದಕ್ಕೆ ಅನ್ನ ಮತ್ತು ಮುದ್ದೆ ಮಾಡಿದ್ದೆ. ಏನಾದರೂ ನೆಂಚ್ಕೊಳ್ಳೋಕ್ಕೆ ಕೇಳ್ತಾ ಇರ್ತಾರೆ, ಅದಕ್ಕೆ ಸ್ವಲ್ಪ ಹಪ್ಪಳ ಎಲ್ಲ ನಾವೇ ಮನೇಲಿ ಮಾಡಿಕೊಂಡ್ರೆ ಹಪ್ಪಳ ಇವು. ಹಪ್ಪಳ ಎಲ್ಲ ತೇಲಿಸ್ಬಿಟ್ಟು ಈ ಕಡೆ ಹಪ್ಪಳ ತೇಲಿಸ್ಕೊಳ್ತಿದ್ದೀನಿ. ಹಾಗೆ ಇನ್ನೊಂದು ಸೈಡಲ್ಲಿ ಮೊಟ್ಟೆ ಇಟ್ಟಿದ್ದೀನಿ ಬೇಯಲಿಕ್ಕೆ. ಮೊಟ್ಟೆ ಮತ್ತು ಹಪ್ಪಳ ತೆಲ್ಸಿದ್ದೆಲ್ಲ ಆಯಿತು. ಮೊಟ್ಟೆ ಸುಲಿದ್ಬಿಟ್ಟು ಊಟಕ್ಕೆ ಇಡಬೇಕು. ನೋಡಿ, ಇದು ಹಪ್ಪಳ ಬೇಸಿಗೆ ಟೈಮಲ್ಲಿ ಇಟ್ಕೊಂಡಿದ್ದು, ಆರಾಮ್ಸೆ ಒಂದು ವರ್ಷ ಯೂಸ್ ಮಾಡ್ಕೋಬೋದು. ಈ ಥರ ಮಧ್ಯ ಬೇಳೆ ಸಾಂಬಾರು ಆ ಥರ ಮಾಡಿದಾಗೆಲ್ಲ ಯೂಸ್ ಆಗುತ್ತೆ. ಹಾಗೆ ನೋಡಿ, ಬಾಳೆಗೊನೆ ಮೊನ್ನೆ ಕಟ್ ಮಾಡಿ ಇಟ್ಟಿದ್ನಲ್ಲ, ಇದಕ್ಕೆ ಯಾವುದೇ ಥರ ಊದ್ಗಡ್ಡೆ ಆಗಲಿ ಏನೂ ಇಟ್ಟಿಲ್ಲ, ಎಷ್ಟು ಚೆನ್ನಾಗಿ ಹಣ್ಣಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for the watching. Bye.